ಬೇಡಿಕೆ ಬಹಳ ಔಚಿತ್ಯಪೂರ್ವವಾಗಿರ್ತಕ್ಕಂಥ ಬೇಡಿಕೆ. ಅದನ್ನು ತಾವು ತಮ್ಮ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಸಮೀಪದಲ್ಲಿದ್ದಂಥವ್ರು ತಾವು ಅವರ ಯೋಗ್ಯವಾಗಿರ್ತಕ್ಕಂಥ ಮನವಿಯನ್ನು ಮಾಡಿದ್ರೆ ಅದಕ್ಕೆ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿ ಇವತ್ತಿನ ದಿವಸ ನಾವು ಮರಾಠ ಮರಾಠ ಸಮಾಜ ನಿಗಮವನ್ನು ಮಾಡಿದ್ದೀವಿ, ವಿಶ್ವಕರ್ಮ ನಿಗಮವನ್ನು ಮಾಡಿದ್ದೀವಿ, ವೀರಶೈವ ನಿಗಮವನ್ನು ಮಾಡಿದ್ದೀವಿ. ಅದಕ್ಕೆ ಜೈನ ನಿಗಮವನ್ನು ನಿಮ್ಮಿಂದ ಒಂದು ಪುಣ್ಯದ ಕೆಲಸ ಆಗಲಿ ಅಂತ ತಿಳಿದ ಜೈನ ಧರ್ಮದ ನಿಗಮವನ್ನು ಮಾಡಿ ಅನ್ನುವಂಥ ಮನವಿಯನ್ನು ಸಹಿತ ನಾನು ಸಹಿತ ಅವರ ಪರವಾಗಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಮುಂದಿಂದು ಹದಿನೈದು, ಇಪ್ಪತ್ತು, ಮೂವತ್ತು ಆಗಬೇಕಾದ್ರೆ ಜನಸಂಖ್ಯೆ ಬೆಳಿಬೇಕು. ಇನ್ನು ಒಂದು ನೂರ ಮೂರು ಇದೆ, ಇನ್ನು ಹದಿನೈದು, ಇಪ್ಪತ್ತ, ಮೂವತ್ತೈದು, ಒಂದು ನೂರ ಮೂವತ್ತನೇ ಜೈನ ಸಭಾ ಆಗಬೇಕಾದ್ರೆ ಜನಸಂಖ್ಯೆ ಬೆಳಿಬೇಕು. ಮತ್ತೆ ಜನಸಂಖ್ಯೆನೇ ಇಲ್ಲಂದ್ರೆ ಜೈನ ಸಭಾ ಯಾರು ಮಾಡೋದು? ಇಲ್ಲಿ ಮುಂದೆ ಕೊಂಡಾರ ಅವಾಗ ಮತ್ತೆ ಹಿಡ್ಕೊಂಡ್ ತಂದು ಮಂದಿನ ಕೂಡಿಸ್ಬೇಕಾಕೈತಿ. ಅದಕ್ಕೆಲ್ಲರಿಗೂ ಕೈ ಮುಗಿತನು. ಜೈನ ಸಮಾಜ ಸೂಕ್ಷ್ಮವಾಗಿರ್ತಕ್ಕಂಥ ಸಮಾಜ, ವಿಚಾರವಂತ ಸಮಾಜ. ಅಲ್ಲಿ ಅನುಪಾತದಲ್ಲಿ ಬಹಳ ಡಿಫ್ರೆನ್ಸ್ ಐತಿ. ಆ ಅನುಪಾತ ಸರಿ ಆಗುವಂಗ ಎಲ್ಲರೂ ಹೆಣ್ಣಿಗೂ ಸಹಿತ ಹೆಣ್ಣು ಹಿಡಿದ್ರ ಮುಖಾಂತರ ಅನುಪಾತನ ಸರಿ ಮಾಡ್ರಂತ ವಿನಂತಿಯನ್ನು ಮಾಡಿಕೊಂಡು ನನ್ನನ್ನು ಕರೆದು ನಾಲ್ಕಾರು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಯಾವತ್ತು ದೈನ ಸ ದಕ್ಷಿಣ ಭಾರತ ಜೈನ ಸಭಾದ ಹೆಣ್ಮಕ್ಳಿದ್ದಂತ ಗದ್ದ ಹಿಡಿದು ನಮ್ಮ ಸೇವಾ ಮಾಡೋದ್ರೆ ಹೆಣ್ಮಕ್ಳನ್ನ ಮುಪ್ಪಿಟ್ಟಕ ಮುಪ್ಪ ಮುಪ್ಪ ಜೈನ ಸಭಾ ಒಂದು ಒಂದು ನೂರ ಮೂರು. ಇನ್ನು ಮುಂದಿಂದು ಹದಿನೈದು, ಇಪ್ಪತ್ತು, ಮೂವತ್ತು ಆಗಬೇಕಾದ್ರೆ ಜನಸಂಖ್ಯೆ ಬೆಳಿಬೇಕು. ಇನ್ನು ಒಂದು ನೂರ ಮೂರು ಇದೆ, ಇನ್ನು ಹದಿನೈದು, ಇಪ್ಪತ್ತ, ಮೂವತ್ತೈದು, ಒಂದು ನೂರ ಮೂವತ್ತೈದು ಜೈನ ಸಭಾ ಆಗ್ಬೇಕಾದ್ರೆ ಜನಸಂಖ್ಯೆ ಬೆಳಿಬೇಕು. ಮತ್ತೆ ಜನಸಂಖ್ಯೆನೇ ಇಲ್ಲಂದ್ರೆ ಜೈನ ಸಭಾ ಯಾರು ಮಾಡೋದು? ಇಲ್ಲಿ ಮುಂದೆ ಕೊಂಡಾರ ಅವಾಗ ಮತ್ತೆ ಹಿಡ್ಕೊಂಡ್ ತಮ್ಮ ಮೈದಿನ ಕೂಡಿಸ್ಬೇಕಾಗತ್ತೆ. ಅದಕ್ಕೆಲ್ಲರಿಗೂ ಕೈ ಮುಗಿತರು. ಜೈನ ಸಮಾಜ ಸೂಕ್ಷ್ಮವಾಗಿರ್ತಕ್ಕಂಥ ಸಮಾಜ, ವಿಚಾರವಂತ ಸಮಾಜ. ಅಲ್ಲಿ ಅನುಪಾತದಲ್ಲಿ ಬಹಳ ಡಿಫ್ರೆನ್ಸ್ ಐತಿ. ಆ ಅನುಪಾತ ಸರಿ ಆಗುವಂಗ ಎಲ್ಲರೂ ಹೆಣ್ಣಿಗೂ ಸಹಿತ ಹೆಣ್ಣು ಹಿಡಿದ್ರ ಮುಖಾಂತರ ಅನುಪಾತನ ಸರಿ ಮಾಡ್ರಂತ ವಿನಂತಿಯನ್ನು ಮಾಡಿಕೊಂಡು ನನ್ನನ್ನು ಕರೆದು ನಾಲ್ಕಾರು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಂಡಿದ್ದ ಯಾವತ್ತು ದೈನ ಸ ದಕ್ಷಿಣ ಭಾರತ ಜೈನ ಸಭಾದ ಜಾರಕಿಹೊಳಿ ಆಗಲಿ, ಅಪ್ಪ ಸಾಹೇಬ್ ಕುರುಗೋಡಿ ಆಗಲಿ, ನಮ್ಮ ಜೋಶಿ ಸಾಹೇಬ್ ಆಗಲಿ, ಗೌರ್ಮೆಂಟ್ ಮಾಡ್ತಿದ್ರು. ನಮ್ದೇನು ಕೆಲಸ ಇಲ್ಲಿ? ಆದ್ರೆ ಯಾಕೆ ಕರೆದ್ರೆ ನಂಗೆ ತಿಳಿಯೋದು. ಆದ್ರೂ ಕರೆದ್ರಿ ನಾನು ಮಾತು ಹೇಳ್ಬೇಕಾಗ್ತದೆ. ಯಾಕಂದ್ರೆ ರಮೇಶ್ ಕತ್ತಿ ಲಿಂಗಾಯತರಾಗ ಹುಟ್ಟರು, ಜೈನ್ ಸಂಸ್ಕಾರದ ಬೆಳೆದ್ರು. ಅದಕ್ಕೆ ಇಲ್ಲಿ ನಾವು ಎ ಸಿ ಪಾಟೀಲ್ ಕೇಳಿ, ನಿಮ್ಮಲ್ಲಿ ಮೆಂಬರ್ ಯಾರು ಇರ್ತಾರಪ್ಪ ಕೇಳಿಲ್ಲ. ಏ ಜೈನರದವ್ರ ಮೆಂಬರ್. ಅದಕ್ಕೆ ದಯಮಾಡಿ ನಮ್ಮ ಈ ತರ ಪಾಸ್ ಮಾಡಿರ್ಬೇಕಾದ್ರೆ ಬಿಡ್ರಿ. ಯಾರ ಜೈನರಾಗ ಹೆಣ್ಣು ಹಡ್ತಾರೋ ಅವ್ರನ್ನ ಮೆಂಬರ್ ಮಾಡ್ಕೊ. ಇದನ್ನ ಮಾಡ್ಕೋಬೇಡ್ರಿ, ಹುಡುಗರಿಗೆ ಹೆಣ್ಣು ಸಿಗೋದು ಏನ್ ಮಾಡ್ತಿಲ್ಲ. ಇದನ್ನ ಸ್ಟೇಜ್ ಮ್ಯಾಗ ಗೊತ್ತ. ಈಗ ನನಗ ಬಂದ ಮಕ್ಕಳು ದುಡ್ಡು ಹಾಕ್ತಾರ, ನನ್ಗೆ ದುಡ್ಡು ಹಾಕ್ತಾರ ಅವ್ರು. ನಮ್ಗೆ ಹೆಣ್ಣು ಸಿಗೋರು ಮಾತಾಡೋ ಮಾತಾಡೋದು ಅವ್ರ ಮಕ್ಳು ಇರ್ತಾರ ಅವ್ರು ಎಲ್ಲ ಕಡೆ. ಅವರ ಬಂದು ದುಡ್ಡು ಹಾಕ್ತಾರೆ. ಹೊರಗೆ ಇಳಿ ಕುಡ್ದ ಸಾವುಕಾರ ಸಾ ಏ ಹೂವು ಹಿಡಿದಿ, ನನ್ನ ಮದುವೆ ಆಗೈತಿ, ನಿಂದು ಆಗ್ಬೇಕು.
ಅಲ್ಲಿ ಹೊರಗೆ ಇಳಿ ನಾ ಇಳಿಗುಡ್ದ ಸಾವುಕಾರ ನಮ್ಮದು ಮಾತಾಡ ನಮ್ಮದು ಮಾತಾಡ ನಿಲ್ರು, ಧರ್ಮದ ಐತಿ, ಅದನ್ನ ಒಳಗೆ ಹೋಗಿ ಎಲ್ಲ ಮಾಹಿತಿ ಕೇಳಿ ಮಾತಾಡ್ತಾರಂದ್ರ ಅಲ್ಲೆಲ್ಲ ಬಿಡೋಪ್ಪ, ನಮ್ಗೆ ಹೆಣ್ಣು ಸಿಗೋದು ಏನು ಮಾತಾಡತ್ತ. ಅದಕ್ಕೆ ದಯಮಾಡಿ ಸಚಿವರಿಗೂ ಹೇಳ್ತನು, ಅಧ್ಯಕ್ಷರಿಗೂ ಹೇಳ್ತನು, ಇದೆಲ್ಲ ಆಯೋಜನೆ ಮಾಡಿದಂತ ಉತ್ತಮ್ ಪಾಟೀಲ, ಬಚ್ಚು ಪಾಟೀಲ್ಗೂ ಕೈ ಮುಗಿತನು, ವಿನಂತಿ ಮಾಡ್ತಾನು. ನಿಮ್ಮ ಮದುವೆ ಆಗಿಲ್ಲ ಅಂತ ಗಪ್ ಉಣ್ಬೇಡ್ರಿ, ಇನ್ನ ಮುಂದಿನ ಹುಡುಗರು ಮದುವೆ ಆಗೋದು. ಐದು ಎಲ್ಲರಿಗೂ ಎಲ್ಲಾ ಶ್ರಾವಕ ಶ್ರಾವಕರಲ್ಲಿ ವಿನಂತಿ. ಮತ್ತ ಹೆಣ್ಮಕ್ಳು ಯಾಕೆ ಹಿಡಿತೀರಿ, ಮುಪ್ಪಾದ್ರೂ ಕಾಳಜಿ ಮಾಡೋರು ಅವ್ರ. ಈ ಗಂಡು ಮಕ್ಳು ಉಡಾಸ್ ಮಕ್ಳು ಒದ್ದು ಹೊರಗೆ ಹಾಕ್ತಾರ, ಕಾಳಜಿ ಯಾರು ಮಾಡೋದಿಲ್ಲ. ಅದಕ್ಕೆ ದಯಮಾಡಿ ಇದೇ ಠರಾವ್ ಬರ್ಕೋತೀರ ನೀವು? ಏನ ಒಂದು ಬರ್ಕೋರಿ ನಮ್ಮದು. ರಮೇಶ್ ಕತ್ತಿ ಸೂಚನೆ, ಲಿಂಗಾಯತರ ಏನ್ ಮಾಡ್ತೀರಿ ನೋಡು. ರಮೇಶ್ ಕತ್ತಿ ಸೂಚನೆ, ಇನ್ನು ಮುಂದೆ ಒಂದು ನೂರ ಇನ್ನು ತ್ರೈಮಾಸಿಕ ವರ್ಷಗಳನ್ನ ಬಿಟ್ಟು ಬರ್ತಕ್ಕಂಥ ವಾರ್ಷಿಕ ಸರ್ವಸಾಧಾರಣ ಸಭೆಗೆ ಯಾರನ್ನು ಸದಸ್ಯರನ್ನಾಗಿ ಮಾಡ್ಕೊಳ್ಬೇಕಂದ್ರೆ ಯಾರ ಹೆಣ್ಣು ಹಡತಾರ ಅವರಷ್ಟ ಮಾತ್ರ ತಗೋಬೇಕು. ಇದ್ರ ಸಾಮೂಹಿಕವಾಗಿ ಯಾವ ಹೆಣ್ಣು ಹಡದಲ್ಲ ಅವ್ರು ತೆಗೆದು ಒಗಿಬೇಕು ಅನ್ನೋಂಥ ಠರಾವ್ ಮಾಡಿ. ಮತ್ತೆ ಹೆಣ್ಮಕ್ಳ ಗದ್ದ ಹಿಡಿದು ಅಳೋರು ಯಾರಿಲ್ಲ. ಈಗ ನೋಡಕತ್ತೀರಿ, ಗಂಡು ಮಕ್ಕಳು ನಾನು ಎಂ ಎಲ್ ಎ ಆಗಿದ್ರು, ವೀರ್ ಕುಮಾರ ಪಾಟೀಲ್ ಅವರನ್ನ ಸಹಿತ ವೀರ್ ಕುಮಾರನ ಪಾಟೀಲ್ ಅವರನ್ನ ಎಂ ಎಲ್ ಸಿ ಆಗಿ ಎಂ ಎಲ್ ಸಿ ಆಗಿದ್ರು. ಆದ್ರೆ ಇವತ್ತು ಅಭಯ್ ಪಾಟೀಲ್ ಹೊರತುಪಡಿಸಿದ್ರೆ ರಾಜಕೀಯ ಸ್ಥಿರತೆ ಇವತ್ತು ದಿವಸ ಈ ಒಂದು ಈ ಒಂದು ಜಿಲ್ಲೆಗೆ ಜೈನ್ ಸಮಾಜದ ಕೊರತೆ ಎದುರು ಆಗ್ತಾ ಇದೆ. ಅದಕ್ಕೆ ದಯಮಾಡಿ ನೀವು ನಾಮಿನೇಟ್ ಮಾಡ್ತೀರಿ ನಾಲ್ಕು ಐದು ಸ್ಪರ್ಧೆ ಮಾಡುವಂತ ದೃಷ್ಟಿಯಲ್ಲಿ ಇವತ್ತಿನ ದಿವಸ ಈಗಾಗಲೇ ದುರ್ಯೋಧನ ಸಹೋದರ ಮಿತ್ರರಾಗಿರ್ತಕ್ಕಂಥ ದುರ್ಯೋಧನ ಐಹೊಳೆ ಅವರು ತಮ್ಮ ಮನವಿಯನ್ನು ಮಾಡಿದ್ದಾರೆ. ಈ ಕೃಷ್ಣಾ ದೂದ್ಗಂಗಾ ವೇದಗಂಗಾ ಭಾಗದಲ್ಲಿ ನದಿಗಳ ದಂಡೆ ಮೇಲೆ ಇರ್ತಕ್ಕಂಥ ಜೈನರೆಲ್ಲ ಶ್ರೀಮಂತರು, ಅದ್ರ ಬಗ್ಗೆ ಯಾರು ಮಾತಿಲ್ಲ. ಆದ್ರೆ ನೀರಾವರಿ ಇಲ್ಲದೆ ಇರತಕ್ಕಂಥ ಭಾಗಗಳಲ್ಲಿ ಇವತ್ತು ಅನೇಕ ಜೈನ್ ಸಮಾಜದಲ್ಲಿ ಸಾಕಷ್ಟು ಆರ್ಥಿಕವಾಗಿ ಹಿನ್ನಡೆಯಾಗಿರ್ತಕ್ಕಂಥ ಜನ ಸಾಕಷ್ಟು ಜನ ಇದ್ದಾರೆ. ಅದಕ್ಕೆ ಅವ್ರು ಕೇಳ್ತಕ್ಕಂಥ ಒಂದು ಕಾರ್ಯ, ಅವ್ರು ಕೇಳ್ತಕ್ಕಂಥದ್ದು ಒಂದು ಜೈನ ನಿಗಮ. ಯಾರಿಗೆ ಮಾಡಿದಿರಿ? ವಿಶ್ವಕರ್ಮ ಮಾಡಿದಿರಿ, ವೀರಶೈವ ಮಾಡಿದಿರಿ, ಜಾರರು ಮಾಡಿದಿರಿ, ಯಾವ ಬೇಕೆಲ್ಲ ಮಾಡಿದಿರಿ. ಆದ್ರೆ ಜೈನ ಸಮಾಜ ಒಂದ ಮಾಡಿಲ್ಲ. ಅದಕ್ಕೆ ಬರೋ ದಿನ ಮೂರು ವರ್ಷ ಐತಿ ನಿಮ್ಮದು ಅಧಿಕಾರ. ಇನ್ನ ಮೂರು ವರ್ಷ ಒಳಗೆ ನೀವು ಮಾಡದೆ ಹೋದ್ರೆ ಮುಂದಿನ ಸಲ ಇವ್ರಿಗೆ ವಿರೋಧ ಮಾಡ್ಬೇಕಾಗೈತೆ ಅನ್ನೋ ಮಾತನ್ನ ಇದೇ ಸಂದರ್ಭದಲ್ಲಿ ಹೇಳಿಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ದಯಮಾಡಿ, ಯಾಕಂದ್ರೆ ಮೊದಲಿಂದ ಶಾಂತಿಗೆ ಪ್ರಿಯರಾಗಿರ್ತಕ್ಕಂಥವ್ರು, ಅಹಿಂಸೆ ಅಹಿಂಸಾವಾದಿಗಳಾಗಿ ಬೆಳ್ಕೊಂಡು ಬಂದಂಥವ್ರು. ಅವರ ಬೇಡಿಕೆ ಬಹಳ ಔಚಿತ್ಯಪೂರ್ವವಾಗಿರ್ತಕ್ಕಂಥ ಬೇಡಿಕೆ. ಅದನ್ನ ತಾವು ತಮ್ಮ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಸಮೀಪದಲ್ಲಿ ಇದ್ದಂಥವ್ರು ತಾವು ಅವರ ಯೋಗ್ಯವಾಗಿರ್ತಕ್ಕಂಥ ಮನವಿಯನ್ನು ಮಾಡಿದ್ರೆ ಅದಕ್ಕೆ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿ ಇವತ್ತಿನ ದಿವಸ ನಾನು ಮರಾಠ ಮರಾಠ ಸಮಾಜ ನಿಗಮವನ್ನು ಮಾಡಿದ್ದೀವಿ, ವಿಶ್ವಕರ್ಮ ನಿಗಮವನ್ನು ಮಾಡಿದ್ದೀವಿ, ವೀರಶೈವ ನಿಗಮವನ್ನು ಮಾಡಿದ್ದೀವಿ. ಅದಕ್ಕೆ ಜೈನ ನಿಗಮವನ್ನು ನಿಮ್ಮಿಂದ ಒಂದು ಪುಣ್ಯದ ಕೆಲಸ ಆಗಲಿ ಅಂತ ಹೇಳಿದ್ರೆ ಜೈನ ಧರ್ಮದ ನಿಗಮವನ್ನು ಮಾಡಿ ಅನ್ನುವಂಥ ಮನವಿಯನ್ನು ಸಹಿತ ನಾನು ಸಹಿತ ಅವರ ಪರವಾಗಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಅದಕ್ಕೆ ದಯಮಾಡಿ ನನ್ನೊಂದು ಈ ಠರಾವ್ ಪಾಸ್ ಮಾಡಿರ್ಬೇಕಾದ್ರೆ ಬಿಡ್ರಿ, ಯಾರ ಜೈನರಾಗ ಹೆಣ್ಣು ಹಡ್ದಾರೋ ಅವ್ರ ನಟ ಮೆಂಬರ್ ಮಾಡ್ಕೋರಿ. ಇದ್ರ ಮಾಡ್ಕೋಬೇಡ್ರಿ, ಹುಡುಗರಿಗೆ ಹೆಣ್ಣು ಸಿಗವಲ್ಲು. ಏನ್ ಮಾಡ್ತೀರಿ ಇದ್ರ ಮ್ಯಾಗ ಸ್ಟೇಜ್ ಮ್ಯಾಗ ಕೂತ? ಈಗ ನನಗ ಬಂದ ಮಕ್ಕಳಿಗೆ ದುಂಬಡಿ ಹಾಕ್ತಾರೆ, ನನ್ನ ದುಂಬಡಿ ಹಾಕ್ತಾರ ಅವ್ರು. ನಮ್ಗೆ ಹೆಣ್ಣು ಸಿಗವಲ್ಲು, ಮಾತಾಡೋ ಮಾತಾಡೋದಾರ ಮಕ್ಳು ನಿಂತಾರ ಅವ್ರು ಎಲ್ಲ ಕಡೆ. ಅವರ ಬಂದು ದುಂಬಡಿ ಹಾಕ್ತಾರೆ, ಹೊರಗೆ ಇಳಿ ಕುಡ್ದ ಸಾವುಕಾರ ಸಾವ್ ಏ ಹೂವೇನು ಹೊಡಿತಿ, ನಂದು ಮದುವೆ ಆಗೈತಿ, ನಿಂದು ಆಗ್ತದೆ. ಅಲ್ಲಿ ಹೊರಗೆ ಇಳಿ ನಾ ಇಳಿಗುಡ್ದ ಸಾವುಕಾರ ನಮ್ಮದು ಮಾತಾಡ ನಮ್ಮದು ಮಾತಾಡ ನಿಲ್ರು, ಧರ್ಮದೈತಿ, ಅದನ್ನ ಒಳಗೆ ಹೋಗಿ ಎಲ್ಲ ಮಾಹಿತಿ ಕೇಳಿ ಮಾತಾಡ್ತಾರಂದ್ರೆ ಅದನ್ನೆಲ್ಲ ಬಿಡೋಪ್ಪ, ನಮ್ಗೆ ಹೆಣ್ಣು ಸಿಗೋರು ಏನಾರು ಮಾತಾಡತ್ತ. ಇದೆಲ್ಲ ಆಯೋಜನೆ ಮಾಡಿದಂಥ ಉತ್ತಮ್ ಪಾಟೀಲ, ಬಚ್ಚು ಪಾಟೀಲ್ಗೂ ಕೈ ಮುಗಿತನು, ವಿನಂತಿ ಮಾಡ್ತಾನು. ನಿಮ್ಮ ಮದುವೆ ಆಗಿದಾವ ಗಪ್ ಉಣ್ಬೇಡ್ರಿ, ಇನ್ನ ಮುಂದಿನ ಹುಡುಗರು ಮದುವೆ ಆಗೋದಾವ. ಐದು ಎಲ್ಲರಿಗೂ ಎಲ್ಲ ಶ್ರಾವಕ ಶ್ರಾವಕರಲ್ಲಿ ವಿನಂತಿ. ಮತ್ತ ಹೆಣ್ಮಕ್ಳನ್ನ ಎಟ್ಟ ಹಿಡಿತೀರಿ, ಮುಪ್ಪಾದ್ರೂ ಕಾಳಜಿ ಮಾಡೋರು ಅವ್ರ. ಈ ಗಂಡು ಮಕ್ಳು ಉಡಾ ಸುಳ್ಳು ಮಕ್ಳು ಒದ್ದು ಹೊರಗೆ ಹಾಕ್ತಾರ, ಯಾರು ಮಾಡೋದಿಲ್ಲ. ಅದಕ್ಕೆ ದಯಮಾಡಿ ಇದೇನು ಠರಾವದು ಬರ್ಕೋತೀರ ನೀವು? ಏನು ಒಂದು ಬರ್ಕೋರಿ ನಮ್ಮದು. ರಮೇಶ್ ಕತ್ತಿ ಸೂಚನೆ, ಲಿಂಗಾಯತರ ನನ್ನ ಕರೆ ಏನ್ ಮಾಡ್ತೀರಿ ನೋಡು. ರಮೇಶ್ ಕತ್ತಿ ಸೂಚನೆ, ಇನ್ನು ಮುಂದೆ ಒಂದು ನೂರ ಇನ್ನು ತ್ರೈಮಾಸಿಕ ವರ್ಷಗಳಿಂದ ಬಿಟ್ಟು ಬರ್ತಕ್ಕಂಥ ವಾರ್ಷಿಕ ಸರ್ವಸಾಧಾರಣ ಸಭೆಗೆ ಯಾರನ್ನು ಸದಸ್ಯರನ್ನಾಗಿ ಮಾಡ್ಕೊಳ್ಬೇಕಂದ್ರೆ ಯಾರ ಹೆಣ್ಣು ಹಡ್ದಾರ ಅವ್ರನ್ನಷ್ಟ ಮಾತ್ರ ತಗೋಬೇಕು. ಇದ್ರ ಸಾಮೂಹಿಕವಾಗಿ ಯಾವ ಹೆಣ್ಣು ಹಡ್ದಿಲ್ಲ ಅವ್ರು ತೆಗೆದೊಗಿಬೇಕು ಅನ್ನೋಂಥ ಠರಾವ್ ಮಾಡಿ ಹೋಗಿರು.